ತನು ಯೋಗ ಭೂಮಿ ಕಾರ್ಯಕ್ರಮದ ನೂರರ ಸಂಭ್ರಮ ನಗರದ ಸೈಂಟ್ ಸಿಸಿಲೀಸ್ ಸಭಾಂಗಣದಲ್ಲಿ ನಡೆಯಿತು. ಸಿಸಿಲೀಸ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಯೋಲಾ ಸಿಸ್ಟರ್ ಅಧ್ಯಕ್ಷತೆ ವಹಿಸಿದ್ರು. ಮಾಜಿ ಸೈನಿಕರಾದ ಸುಭಾಷ್ ಉದ್ಘಾಟಿಸಿದ್ರು. ಮುಖ್ಯ ಅತಿಥಿಗಳಾಗಿ ಗಂಗಾಧರ್ ಕರ್ಕೇರ, ಉದ್ಯಮಿಗಳಾದ ಗಾಯತ್ರಿ ಮುತ್ತಪ್ಪ ಕೋಲಾರ, ರಾಜೇಂದ್ರ ಸಿಂಗ್ ರಾಥೋಡ್, ಉಡುಪಿ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜೇಶ್ ಶೆಟ್ಟಿ ಆಗಮಿಸಿದ್ರು. ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕ ವ್ಯಾಸರಾಜ ಶರವೂರು, ಕೃಷಿಕ ಜಿಲಿಯನ್ ದಾಂತಿ, ಕಲವೋದ ಗಂಗಾಧರ್ ಕಿದಿಯೂರು, ಸಮಾಜ ಸೇವಕ ವಿಶ್ವಶೆಟ್ಟಿ ಅಂಬಲ್ಪಾಡಿ, ನಗರಸಭೆ ಪೌರಕಾರ್ಮಿಕ ಸುರೇಶ್, ಸಾಹಿತಿ ಧೀರಜ್ ಬೆಳ್ಳಾರೆ ಅವರನ್ನ ಸನ್ಮಾನಿಸಲಾಯಿತು. ಯೋಗಪಟುಗಳಾದ ನಜಿಯಾ ಕಾರ್ಕಳ, ನಿರೀಕ್ಷಾ ಪೂಜಾರಿ, ಅನ್ವಿ ಅಂಚನ್, ಉದ್ಭವ್ ದೇವಾಡಿಗ ಅವರನ್ನ ಗೌರವಿಸಲಾಯಿತು. ಬಳಿಕ ತನುಯೋಗ ಭೂಮಿ ಕಾರ್ಯಕ್ರಮ ನಡೆಯಿತು. ಇದುವರೆಗೆ ನೂರು ಶಾಲೆಗಳ ಮೂವತ್ತು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಾರೆ.
ಜನ್ಮಭೂಮಿಶ್ಚ ಸ್ವರ್ಗಾದಪಿ.
ದಶರಥ ಮಹಾರಾಜರು ಶಬ್ದವೇದಿ ಅಂತ ಬಳಸಿದ್ರು. ಇಂದಿನ ಕ್ಲೋನಿಂಗ್ ಅಥವಾ ತದ್ರೂಪ ಸೃಷ್ಟಿ ಅಂದಿನ ರಾಕ್ಷಸರ ಋಷಿಮುನಿಗಳ ಸೃಷ್ಟಿಯಾಗಿತ್ತು. ಇಂದಿನ ಟಿವಿ ಅಂದಿನ ಮಹಾಭಾರತದಲ್ಲಿ ಸಂಜಯರು ಧೃತರಾಷ್ಟ್ರನಿಗೆ ಹೇಳುತ್ತಿದ್ದ ಯುದ್ಧದ ಕಥೆಯಾಗಿತ್ತು. ಇಂದಿನ ತ್ರೀ ಡಿ ಆರ್ಟ್ ಅಂದಿನ ಮಹಾಭಾರತದ ಅರಗಿನ ಮನೆಯ ಕಲಾಕೃತಿಯಾಗಿತ್ತು. ಅಬ್ಬಾ, ಎಂತಹ ಅದ್ಭುತ ಪಾರಂಪರಿಕ ಸಂಸ್ಕೃತಿ ನಮ್ಮ ದೇಶದಲ್ಲಿ.
ನಮೋ ನಮೋ ಭಾರತಾಂಬೆ ಸಾರಸ್ವತ ಶರೀರಿಣಿ, ನಮೋಸ್ತು ಜಗತಾಂ ವಂದ್ಯೆ ಬ್ರಹ್ಮವಿದ್ಯಾ ಪ್ರಕಾಶಿನಿ. ನಮೋ.